ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಫಲಗಳಿದೆ ಮತ್ತು ಅವರು ಮಾಡ್ಕೊಳ್ಬೇಕಾಗಿರುವಂತಹ ಸುಲಭ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದು ಮಾಸದಲ್ಲಿ ಎಲ್ಲ ಗ್ರಹಗಳ ಸಂಚಾರದಿಂದ ಕನ್ಯಾ ರಾಶಿಯವರಿಗೆ ಎಲ್ಲ ರಂಗದಲ್ಲಿರುವವರಿಗೂ ಕೂಡ ಶುಭ ಫಲಗಳನ್ನು ನಾವು ನೋಡ್ಬೋದು. ಮುಖ್ಯವಾಗಿ ವಿದ್ಯಾರ್ಥಿಗಳ ಬಗ್ಗೆ ಈ ಒಂದು ಮಾಸದಲ್ಲಿ ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಅವರು ಭಾಗವಹಿಸುವಂತಹ ಪೋಟಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳೊಂದಿಗೆ ಅವರು ಪಾಸಾಗೋದಾಗಿರ್ಬೋದು, ಅಥವಾ ಯಾವುದಾದರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅವರು ಎಕ್ಸಾಮ್ಸ್ನ ಬರೆದ್ಬಿಟ್ಟು ಯೂನಿವರ್ಸಿಟಿಗಳು ಅಥವಾ ಕಾಲೇಜ್ಗಳಲ್ಲಿ ಸೀಟ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಒಂದು ಶುಭ ಕಾಲ. ಅವರು ಇಷ್ಟಪಡುವಂತಹ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಲ್ಲಿ ಸೀಟನ್ನು ಪಡೆಯೋದಕ್ಕೆ ಇದು ಒಂದು ಒಳ್ಳೆಯ ಟೈಮ್ ಆಗಿರುತ್ತೆ. ಇನ್ನು ನಿರುದ್ಯೋಗಿಗಳಿಗೆ ಯಾವ ರೀತಿ ಇರುತ್ತಪ್ಪ ಈ ಒಂದು ಮಾಸದಲ್ಲಿ ಅಂದರೆ, ಅವರು ಬಯಸಿರುವಂತಹ ಉದ್ಯೋಗಗಳಲ್ಲಿ ಇಂಟರ್ವ್ಯೂಗಳನ್ನು ಕ್ಲಿಯರ್ ಆಗಿರ್ಬೋದು, ಅವರು ಬಯಸಿರುವಂತಹ ಕಂಪನಿಗಳಲ್ಲಿ ಕೆಲಸಗಳು ಸಿಗುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ನಿಂದು ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗದ ಫಲ ಅಂತಕ್ಕಂಥದ್ದು ಈ ಒಂದು ಕನ್ಯಾ ರಾಶಿಯವರಿಗೆ ಆಗುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ಯಾವ ರೀತಿ ಇರುತ್ತಪ್ಪ ಅಂತ ನೋಡೋದಾದರೆ, ಇವರಿಗೂ ಕೂಡ ಅಷ್ಟೇ, ಅವರು ಹಾಕಿರುವಂತಹ ಬಂಡವಾಳಕ್ಕಿಂತ ಹೆಚ್ಚಿನದಾಗಿ ಲಾಭವನ್ನು ಪಡೆಯುವುದಕ್ಕೆ ಇದು ಒಂದು ಅವರ ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದಾಗಿರುತ್ತೆ. ಅವರು ಏನು ಇನ್ವೆಸ್ಟ್ ಮಾಡಿರ್ತಾರೋ ಆ ಇನ್ವೆಸ್ಟ್ಮೆಂಟಿಗೆ ಅವರು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ಆ ರೀತಿಯಾದಂತಹ ಲಾಭವನ್ನು ಈ ಒಂದು ಮಾಸದಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಪಡೆಯುತ್ತಾರೆ. ಮತ್ತು ಇವರಿಗೆ ಅವಶ್ಯಕತೆ ಇರ್ತಕ್ಕಂತಹ ಹಣ ಅಂತಕ್ಕಂಥದ್ದು ಯಾವುದೋ ಒಂದು ರೂಪದಲ್ಲಿ ಇವರಿಗೆ ಬಂದು ಕೈ ಸೇರುತ್ತೆ. ಯಾವುದೇ ರೀತಿಯಾದಂತಹ ಆರ್ಥಿಕವಾಗಿ ಇವರಿಗೆ ಒಂದು ನಷ್ಟ ಅಂತಕ್ಕಂಥದ್ದು ಇರೋದಿಲ್ಲ. ಅವರ ಅವಶ್ಯಕತೆಗೆ ತಕ್ಕಂತೆ ಯಾವುದೋ ಒಂದು ರೂಪದಲ್ಲಿ ಇವರ ಹಣ ಹಣ ಅಂತಕ್ಕಂಥದ್ದು ಇವರ ಕೈ ಸೇರುತ್ತೆ. ಇನ್ನು ಇವ ಇದುವರೆಗೂ ಕೂಡ ಅವರಿಗೆ ಕಾಡುವಂತಹ ಒಂದು ದೀರ್ಘ ಸಮಸ್ಯೆಗಳಾಗಿರ್ಬೋದು, ಈ ಒಂದು ಕೆಲಸ ನನಗೆ ಆಗ್ತಾನೇ ಇಲ್ಲ, ಅದನ್ನು ನಾನು ಕೈ ಬಿಟ್ಬಿಟ್ಟಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ಈ ಒಂದು ವರ್ಷದಲ್ಲಿ ಆ ಒಂದು ಕೆಲಸ ಯಾವುದೇ ರೀತಿಯಾದಂತಹ ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ಆ ಕೆಲಸವನ್ನು ಮಾಡುವಲ್ಲಿ ನೀವು ಯಶಸ್ವಿ ಆಗ್ತೀರಾ. ಯಾವುದಾದ್ರೂ ಸಮಸ್ಯೆಯಲ್ಲಿ ನೀವು ಇರ್ಕೊಂಡಿದ್ರೆ ಆ ಸಮಸ್ಯೆಯಿಂದ ನೀವು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮಾಸದಲ್ಲಿ ಹೊರಗಡೆ ನೀವು ಬರ್ತೀರಾ. ಇದರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಸಂಕಷ್ಟಗಳಿಂದ ಹೊರಗಡೆ ಬರುವಂತಹ ಒಂದು ಶುಭ ಕಾಲ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮಾಸವಾಗಿರುತ್ತೆ. ಈ ಒಂದು ಮಾಸದಲ್ಲಿ ನಿಮಗೆ ಧೈರ್ಯ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ಎಂಥ ವ್ಯಕ್ತಿಗಳ ಹತ್ರನೂ ಕೂಡ ನೀವು ಧೈರ್ಯವಾಗಿ ನಿಮ್ಮ ಒಂದು ಅನಿಸಿಕೆಗಳನ್ನು ನೀವು ಹೇಳ್ತೀರಾ. ಯಾವುದೇ ರೀತಿಯಾದಂಥ ಭಯ ಅಂತಕ್ಕಂಥದ್ದು ನಿಮಗೆ ಇರೋದಿಲ್ಲ.
ನಿಮ್ಮ ಒಂದು ಧೈರ್ಯ ಸಾಹಸಕ್ಕೆ ಈ ಒಂದು ಕಾಲ ಅಂತಕ್ಕಂಥದ್ದು ಶುಭ ಆಗಿರುತ್ತೆ. ಈ ಒಂದು ಕಳೆದ ವರ್ಷಗಳಲ್ಲಿ ಏನಪ್ಪಾ ಅಂದರೆ ನಿಮಗೊಂದು ಭಯ ಅಂತಕ್ಕಂಥದ್ದು ಇರ್ತಾ ಇತ್ತು. ಅಯ್ಯೋ, ಈ ರೀತಿ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗ್ಬಿಡುತ್ತೇನೋ, ಇವ್ರ ಹತ್ರ ಮಾತಾಡಿದ್ರೆ ಏನಾದ್ರು ಅಂದ್ಕೊಳ್ತಾರೇನೋ, ಆ ರೀತಿ ಒಂದು ಭಯದಲ್ಲಿ ನೀವು ಬದುಕ್ತಾ ಇರ್ತೀರಾ. ಬಟ್ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮಲ್ಲಿ ಒಂದು ಮನೋಧೈರ್ಯ ಅಂತಕ್ಕಂಥದ್ದು ಬೆಳೆಯುತ್ತೆ. ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ ಅಂತಕ್ಕಂಥದ್ದು, ನಾನಿದನ್ನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅಂತಕ್ಕಂಥದ್ದು ನಿಮಗೆ ಜಾಸ್ತಿ ಆಗುತ್ತೆ ಈ ಒಂದು ವರ್ಷದಲ್ಲಿ. ಈ ಒಂದು ಮಾಸದಲ್ಲಿ ನಿಮಗೆ ವಾಹನ ಯೋಗ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ನೀವೇನಾದರೂ ತುಂಬ ದಿನಗಳಿಂದ ನಾನೊಂದು ಕಾರ್ನ ಪರ್ಚೇಸ್ ಮಾಡಬೇಕು, ಇಲ್ಲ ಒಂದು ಬೈಕ್ನ ತೊಗೊಳ್ಬೇಕು, ಇಲ್ಲ ಮನೆಗೆ ಏನಾದರೂ ವ್ಯವಸಾಯಕ್ಕೆ ಉಪಯೋಗವಾಗಿರ್ತಕ್ಕಂಥ ಟ್ರ್ಯಾಕ್ಟರ್ನ ತೊಗೊಳ್ಬೇಕು ಅಂತಕ್ಕಂತಹ ಯೋಚನೆ ಮಾಡಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಮಾಸದಲ್ಲಿ ನೀವು ವಾಹನವನ್ನು ಖರೀದಿ ಮಾಡುವಂತಹ ಯೋಗ ಕಾಣಿಸ್ತಾ ಇದೆ. ಕೆಲವೊಂದು ಮುಖ್ಯ ವ್ಯಕ್ತಿಗಳ ಒಂದು ಭೇಟಿಯಿಂದ ನಿಮಗೇನಾಗುತ್ತೆ ಅಂದರೆ ಮುಂದೆ ನಿಮ್ಮ ಭವಿಷ್ಯದಲ್ಲಿ ಅವರು ತುಂಬ ನಿಮಗೆ ಹೆಲ್ಪ್ ಮಾಡ್ತಾರೆ. ಅಂತಹ ವ್ಯಕ್ತಿಗಳಿಂದ ನಿಮ್ಮ ಒಂದು ಭವಿಷ್ಯ ಅಂತಕ್ಕಂಥದ್ದು ಉಜ್ವಲವಾಗಿರುತ್ತೆ. ಅಂತಹ ಒಳ್ಳೆಯ ವ್ಯಕ್ತಿಗಳ ಒಂದು ಸಹಾಯ ಮತ್ತು ಸಹಕಾರದಿಂದ ನಿಮ್ಮ ಒಂದು ಜೀವನ ಬದಲಾಗುವಂತಹ, ಅಂದರೆ ಒಳ್ಳೆಯ ರೀತಿಯಾದಂತಹ ಬದಲಾವಣೆಗಳನ್ನು ನೀವು ಈ ವ್ಯಕ್ತಿಗಳ ಪರಿಚಯದಿಂದ ನೀವು ಪಡ್ಕೊಳ್ತೀರಾ. ಅವರು ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ನೀಡುವಂತಹ ಗೈಡೆನ್ಸ್ ಆಗಿರ್ಬೋದು, ಕೆಲವೊಂದು ಸಹ ಸಂದರ್ಭದಲ್ಲಿ ಸಹಾಯಗಳಾಗಿರಬಹುದು, ಆರ್ಥಿಕ ಸಹಾಯಗಳಾಗಿರ್ಬೋದು, ಒಂದು ಮನೋಧೈರ್ಯವನ್ನು ಕೊಡುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಕೆಲವೊಂದು ಸಂದರ್ಭದಲ್ಲಿ ಅವರು ಕೊಡುವಂತಹ ಒಂದು ಸಜೆಷನ್ಸ್ಗಳಿಂದಲೂ ಕೂಡ ನೀವು ನಿಮ್ಮ ಒಂದು ಜೀವನ ಅಂತಕ್ಕಂಥದ್ದು ಬದಲಾಗುತ್ತೆ. ಅದು ನೀವು ಎಕ್ಸ್ಪೆಕ್ಟೇ ಮಾಡದೇ ಇರೋ ರೀತಿಯಾಗಿ ಒಳ್ಳೆ ರೀತಿಯಾಗಿ ನಿಮ್ಮ ಒಂದು ಭವಿಷ್ಯ ಉಜ್ವಲವಾಗುತ್ತೆ ಇಂತಹ ವ್ಯಕ್ತಿಗಳ ಸಹಾಯದಿಂದ. ಇನ್ನು ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನು ಈ ಒಂದು ಮಾಸದಲ್ಲಿ ನೀವು ಕೊಂಡ್ಕೊಳ್ತೀರಾ. ಮನೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವಸ್ತುಗಳು ಫ್ರಿಡ್ಜ್ ತಗೊಳ್ಳೋದಾಗಿರ್ಬೋದು, ಒಂದು ವಾಷಿಂಗ್ ಮಿಷಿನ್ಗಳನ್ನು ತಗೊಳ್ಳೋದಾಗಿರ್ಬೋದು, ಮನೆಗೆ ಏನಾದರೂ ಅಲಂಕಾರಿಕ ವಸ್ತುಗಳನ್ನು ತಗೊಳ್ಳೋದಾಗಿರ್ಬೋದು, ಸೋಫಾ ಸೆಟ್ಗಳು, ಈ ರೀತಿ ಮನೆಗೆ ಏನಾದರೂ ಅವಶ್ಯಕತೆ ಇದೆ ಅನ್ನೋ ವಸ್ತುಗಳನ್ನು ಮತ್ತು ಅಲಂಕಾರಕ್ಕೆ ತಗೊಳ್ಳುವಂಥ ಕೆಲವು ವಸ್ತುಗಳನ್ನು ಈ ಒಂದು ಮಾಸದಲ್ಲಿ ನೀವು ಕೊಂಡ್ಕೊಳ್ತೀರಾ. ನಿಮ್ಮ ಬಂಧು ಮಿತ್ರರೊಡನೆ ಒಂದು ಒಡನಾಟ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ನೀವು ಅವ್ರ ಮನೆಯಲ್ಲಿ ಭೇಟಿ ನೀಡೋದಾಗಿರ್ಬೋದು, ಜೊತೆ ಸೇರ್ಕೊಂಡು ಎಲ್ಲಾದರೂ ಹೊರಗಡೆ ಟ್ರಿಪ್ಗಳು ಹೋಗೋದು, ಪಾರ್ಟಿಗಳು ಮಾಡೋದು, ಈ ರೀತಿಯಾಗಿ ತುಂಬ ಎಂಜಾಯ್ ಮಾಡ್ತೀರಾ ಈ ಒಂದು ಮಾಸ. ಯಾಕೆಂದರೆ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದಲ್ಲಿ ನೀವು ಒಂದು ಪಾರ್ಟಿ ಮೋಡಲ್ಲಿ ಇರ್ತೀರಾ ಈ ವರ್ಷ ಒಂದು ಮಾ ಒಂದು ಮಾಸದಲ್ಲಿ ಅಂತ ಹೇಳ್ಬೋದು. ನಿಮ್ಮ ಹಳೆಯ ಸ್ನೇಹಿತರನ್ನು ನೀವು ಭೇಟಿ ಮಾಡ್ತೀರಾ ಈ ಒಂದು ಅವಧಿಯಲ್ಲಿ. ನಿಮ್ಮ ಕಾಲೇಜ್ ಫ್ರೆಂಡ್ಸ್ಗಳಾಗಿರ್ಬಹುದು, ನಿಮ್ಮ ಸ್ಕೂಲ್ ಫ್ರೆಂಡ್ಸ್ಗಳಾಗಿರ್ಬೋದು, ಅವ್ರನ್ನ ಮೀಟ್ ಮಾಡೋದು ಮತ್ತು ಅವರ ಜೊತೆ ನಿಮ್ಮ ಹಳೆಯ ಒಂದು ಮೆಮೊರೀಸ್ನ ಶೇರ್ ಮಾಡೋದು, ನಿಮ್ಮ ಒಂದು ಅನಿಸಿಕೆಗಳನ್ನ ಹಂಚ್ಕೊಳ್ಳೋದು, ಆ ಒಂದು ಬಾಲ್ಯದಲ್ಲಿ ಯಾವ ರೀತಿ ಇದ್ವಿ ನೀವು ಅನ್ನೋ ಥರ ನೀವೆಲ್ಲವನ್ನು ನೆನೆಸ್ಕೊಂಡು ತುಂಬ ಅವ್ರ ಜೊತೆ ಖುಷಿಯಾಗಿರ್ತೀರಾ. ಇನ್ನು ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ಮಾಡುವಂತಹ ಒಂದು ಕಂಪನಿಯಲ್ಲಾಗಿರ್ಬೋದು, ನಿಮ್ಮ ಒಂದು ಮಾತಿಗೆ ತುಂಬ ವ್ಯಾಲ್ಯೂ ಅಂತಕ್ಕಂಥದ್ದು ಇರುತ್ತೆ. ನಿಮ್ಮ ಬಾಸ್ಗಳು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅವರು ನಿಮ್ಮ ಫೀಡ್ಬ್ಯಾಕ್ನ ತಗೊಳ್ತಾರೆ, ನಿಮ್ಮ ಸಜೆಷನ್ಸನ್ನು ತಗೊಳ್ತಾರೆ. ಯಾವ ರೀತಿ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ನಿಮ್ಮನ್ನು ಕೇಳಿಬಿಟ್ಟು ಮಾಡುವಂತಹ ಒಂದು ಒಳ್ಳೆಯ ಪೊಸಿಷನಲ್ಲಿ ನೀವು ಇರ್ತೀರಾ. ಅವರ ಒಂದು ಸಹಕಾರ ಅಂತಕ್ಕಂಥದ್ದು ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮಗೆ ಇರುತ್ತೆ.
ಯಾರಾದರೂ ಪ್ರಮೋಷನ್ಸ್ಗಳಿಗೆ ಅಥವಾ ಇನ್ಕ್ರಿಮೆಂಟ್ಗಳು ಏನಾದರೂ ವೆಯ್ಟ್ ಮಾಡ್ತಿದ್ರೆ ಖಂಡಿತವಾಗಿಯೂ ಕೂಡ ಈ ಒಂದು ಮಾಸದಲ್ಲಿ ನಿಮ್ಮ ಒಂದು ಇನ್ಕ್ರಿಮೆಂಟ್ಗಳು ಅಥವಾ ಬೋನಸ್ಗಳು ಬರುವಂತಹ ಒಂದು ಚಾನ್ಸಸ್ ಅಂತ ಇರುತ್ತೆ. ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ರೀತಿ ಇರುತ್ತಪ್ಪ ಅಂದರೆ ಖಂಡಿತವಾಗಿಯೂ ಕೂಡ ಇದು ಒಂದು ಒಳ್ಳೆಯ ಟೈಮ್ ಅಂತಕ್ಕಂಥದ್ದು. ಮತ್ತು ಜನರು ನಿಮ್ಮ ಸೇವೆಯನ್ನು ಗುರುತಿಸ್ತಾರೆ. ಆ ಗುರುತಿಸಿಗೆ ತಕ್ಕಂತೆ ನಿಮಗೆ ಒಂದು ಒಂದೇ ಒಳ್ಳೆಯ ನೇಮು ಫೇಮ್ ಅಂತಕ್ಕಂಥದ್ದು ಬರುತ್ತೆ. ಮತ್ತು ನಿಮ್ಮ ಒಂದು ಸಮೂಹದಲ್ಲಿ, ನಿಮ್ಮ ರಾಜಕೀಯ ಒಂದು ಸಂಘದಲ್ಲಿ ಕೂಡ ನಿಮ್ಮ ಒಂದು ಹೆಸರು ಅಂತಕ್ಕಂಥದ್ದು ರಾರಾಜಿಸುತ್ತೆ. ಮತ್ತು ನಿಮ್ಮ ಒಂದು ನೇಮನ್ನು ಬೇರೆ ಒಂದು ಪೋಸ್ಟ್ಗಳಿಗೆ ನಾಮಿನೇಟ್ ಆಗಿರ್ಬೋದು, ಒಂದು ಒಳ್ಳೆಯ ನಾಮಿನೇಟೆಡ್ ಪೋಸ್ಟ್ಗಳು ಕೂಡ ನಿಮಗೆ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸ್ತ್ರೀಯರೊಂದಿಗೆ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಮನಸ್ತಾಪಗಳು ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆದರೆ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ನೀವು ಆಡುವ ಮಾತಿನ ಮೇಲೆ ಇವೆಲ್ಲವೂ ಕೂಡ ನಿಂತಿರುತ್ತೆ. ನೀವು ಯಾವ ರೀತಿಯಾಗಿ ನೀವು ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು, ಆಡುವ ಮಾತಿನ ಬಳಿ ನೀವು ತುಂಬ ಯೋಚನೆ ಮಾಡಿ ಮಾತಾಡಬೇಕಾಗಿರುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಇಲ್ಲಾಂದರೆ ಈ ಒಂದು ಮಾತುಗಳ ಮೂಲಕ ನೀವು ಸ್ತ್ರೀಯರ ಹತ್ರ ಒಂದು ಸ್ವಲ್ಪ ಜಗಳಗಳಾಡುವಂತಹ ಸಂದರ್ಭ ಬರುತ್ತೆ. ಆದ್ದರಿಂದ ಆಡುವ ಮಾತುಗಳ ಬಗ್ಗೆ ತುಂಬ ಗಮನ ಇರಲಿ. ನಿಮ್ಮ ಶತ್ರುಗಳು ಅಂತ ಯಾರಿರ್ತಾರಪ್ಪ ಅವರೆಲ್ಲರನ್ನೂ ಕೂಡ ನಿಮ್ಮ ಒಂದು ಒಳ್ಳೆಯತನದಿಂದ ಅವರನ್ನು ಮನವೊಲಿಸ್ಬಿಟ್ಟು ಆ ಶತ್ರುಗಳನ್ನು ಕೂಡ ಮಿತ್ರರನ್ನಾಗಿ ಒಂದು ಪರಿಸ್ ಪರಿವರ್ತಿಸುವಂತಹ ಒಂದು ಈ ಒಂದು ಮಾಸ ಅಂತಕ್ಕಂಥದ್ದಾಗಿರುತ್ತೆ. ಯಾಕೆಂದರೆ ನಿಮ್ಮ ಒಂದು ಒಳ್ಳೆಯತನಕ್ಕೆ ಅವರು ಕೂಡ ಚೇಂಜ್ ಆಗ್ತಾರೆ. ನಿಮ್ಮ ಒಳ್ಳೆಯತನಕ್ಕೆ ಶತ್ರುಗಳು ಕೂಡ ಮಿತ್ರರಾಗಿ ಪರಿವರ್ತನೆ ಆಗ್ತಾರೆ. ಒಟ್ಟಾಗಿ ನಾವು ಕನ್ಯಾ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ ಒಂದು ಪ್ರಾರಂಭದಲ್ಲೇ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಹೊಸ ವರ್ಷದಲ್ಲಿ ಅಂತಲೇ ಹೇಳ್ಬೋದಾಗುತ್ತೆ. ಪ್ರತಿಯೊಂದು ರಂಗದಲ್ಲೂ ಕೂಡ ಅವರಿಗೆ ಯಶಸ್ಸು ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ವಿದ್ಯಾರ್ಥಿಗಳನ್ನು ನೋಡೋದಾಗಿರ್ಬೋದು, ಉದ್ಯೋಗಸ್ಥರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಈ ರೀತಿಯಾಗಿ ಪ್ರತಿಯೊಂದು ರಂಗದಲ್ಲಿ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಪ್ರತಿಯೊಂದು ರಂಗದಲ್ಲಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಒಂದು ಒಳ್ಳೆಯ ಒಂದು ಟೈಮ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತಾ ಇದೆ ಜನವರಿಯಿಂದ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಶುಭ ಫಲಗಳೇ ಕಾಣಿಸ್ತಾ ಇದೆ. ಯಾವ ರೀತಿಯಾದಂತಹ ಸಮಸ್ಯೆಗಳು ಅಂತಕ್ಕಂಥದ್ದು ಇಲ್ಲ, ಹಣಕಾಸಿನ ಸಮಸ್ಯೆಗಳು ಬರ್ತಾ ಇಲ್ಲ, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಅಂತಕ್ಕಂಥದ್ದು ನೆಲೆಸಿದೆ, ಹಣಕಾಸಿನ ತೊಂದರೆಗಳು ಯಾವುದೂ ಇಲ್ಲ. ಈ ರೀತಿಯಾಗಿರೋದ್ರಿಂದ ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಂದು ಪ್ರಾರಂಭ ಅಂತಕ್ಕಂಥದ್ದು ಸಿಹಿಯ ರೀತಿಯಲ್ಲಿ ಪ್ರಾರಂಭವಾಗ್ತಾ ಇದೆ, ಒಂದು ಒಳ್ಳೆಯ ರೀತಿಯಾಗಿ ಶುಭಾರಂಭ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಮಾಸದಲ್ಲಿ ಎಲ್ಲವೂ ಕೂಡ ಶುಭ ಫಲಗಳೇ ಇದೆ. ಮತ್ತು ಪರಿಹಾರಗಳು ಏನು ಇಲ್ವಾ ಅಂದರೆ ಖಂಡಿತವಾಗಿರುತ್ತೆ. ಇವಾಗಿರ್ತಕ್ಕಂಥ ಶುಭ ಫಲಗಳಿಗೆ ಇನ್ನೂ ಕೂಡ ಹೆಚ್ಚಿನ ಫಲಗಳು ಬೇಕು ಅಂದರೆ ಆದಷ್ಟು ನೀವು ಈ ಒಂದು ಮಾಸದಲ್ಲಿ ಗಣೇಶನ ಆರಾಧನೆಯನ್ನು ನೀವು ತಪ್ಪದೇ ಮಾಡಬೇಕಾಗಿರುತ್ತೆ. ಬುಧವಾರದಂದು ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡೋದಾಗಿರ್ಬೋದು, ಗರಿಕೆಯನ್ನು ಸಲ್ಲಿಸೋದಾಗಿರ್ಬೋದು ಗಣೇಶನಿಗೆ, ಅಥವಾ ಸಂಕಷ್ಟಹರ ಚತುರ್ಥಿಯ ದಿನ ದಯವಿಟ್ಟು ಉಪವಾಸವನ್ನು ಮಾಡಿ. ಇದರಿಂದ ಕೂಡ ನಿಮಗೆ ಹೆಚ್ಚಿನ ಒಂದು ಫಲಗಳು ಅಂತಕ್ಕಂಥದ್ದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ಕೆಲವೊಂದು ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತಂದರೆ ಓಂ ಗಂ ಗಣಪತಿಯೇ ನಮಃ ಅಂತ ಒಂದು ದಿನಕ್ಕೆ ಇಪ್ಪತ್ತೊಂದು ಬಾರಿ ನೀವು ಹೇಳ್ಕೊಳ್ಳೋದ್ರಿಂದಲೂ ಕೂಡ ನಿಮಗೆ ಇರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ತೊಲಗಿ ಒಳ್ಳೆಯ ಶುಭ ಫಲಗಳು ನಿಮಗೆ ಖಂಡಿತ ಬರುತ್ತೆ. ಈ ರೀತಿಯ ಪರಿಹಾರಗಳನ್ನು ನೀವು ಮಾಡೋದ್ರ ಮೂಲಕ ನೀವು ಹೆಚ್ಚಿನ ಒಂದು ಶುಭ ಫಲಗಳನ್ನು ಪಡಿಬೋದು. ಆದರೆ ಒಟ್ಟಾಗಿ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಈ ಒಂದು ಜನವರಿ ಮಾಸದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಷ್ಟು ಏನೂ ಇಲ್ಲ. ಆದ್ದರಿಂದ ನಿಮ್ಮ ಈ ಒಂದು ಪರಿಹಾರಗಳ ಮೂಲಕ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ಪಡಿಬೋದು. ಎಲ್ಲರಿಗೂ ಕೂಡ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಆಶೀರ್ವಾದ ನಿಮ್ಮ ಮೇಲೂ ಮತ್ತು ನಿಮ್ಮ ಕುಟುಂಬದವರ ಮೇಲೂ ಕೂಡ ಸದಾ ಹೀಗೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರಿ ರಾಶಿಯೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.